Common factor ಯಾವುದು? ಕತೆ ಏನಾರಿರಲಿ, ಅಮೃತ ಬಿಂದು ಬಿದ್ದ ಜಾಗ. ಅಮೃತ ಕುಂಭವನ್ನು ಹೊತ್ತು ತಂದು ಸರ್ಪಗಳ ತಾಯಿ ದಿತಿಗೆ ಕೊಟ್ಟು ವಾಪಸ್ ತಗೊಂಡು ಹೋಗ್ತಾ ಹನಿ ಬಿತ್ತು ಈ ನಾಲ್ಕು ಜಾಗದಲ್ಲಿ ಅಮೃತ ಬಿಂದುಗಳು. ಅಷ್ಟು ಲಕ್ಷಗಟ್ಟಲೆ ಯೋಗಿಗಳು ಧಾರೆ ಎರಿಬೇಕಾದ್ರೆ ಅದರ ಕಾಸ್ಮಿಕ್ ಪವರ್ ಎಷ್ಟಾಗಿರ್ಬೇಕು ಆ ಗಂಗೆದು. ಇಲ್ಲಿ ಅಮೃತ ಉತ್ಪತ್ತಿಯಾಗುತ್ತೆ. ಇದು ದೇಹದಲ್ಲಿರೋ ಕುಂಭಮೇಳ. ಈ ಕುಂಭಮೇಳದ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ ಸಾಧಕರಿಗೆ ಇಂಥ ಅನುಭವಗಳು ಆಗ್ತವೆ. ಕುಂಭಮೇಳ ಅಂದರೆ ಏನು? ಕುಂಭಮೇಳವನ್ನು ಎರಡು ದೃಷ್ಟಿಕೋನದಿಂದ ನಾವು ನೋಡ್ಬೋದು. ಒಂದು ಭೌತಿಕ, ಇನ್ನೊಂದು ಆಧ್ಯಾತ್ಮಿಕ ದೃಷ್ಟಿಕೋನ. ಭೌತಿಕ ದೃಷ್ಟಿಕೋನದಿಂದ ನೋಡಿದರೆ ಕುಂಭಮೇಳ ಶುರುವಾಗಲಿಕ್ಕೆ ಎರಡು ಕತೆಗಳು ಪುರಾಣಗಳಲ್ಲಿ ಬರುತ್ತೆ. ಒಂದು ಮೋಹಿನಿ ಅವತಾರಕ್ಕೆ ಸಂಬಂಧಪಟ್ಟಿದ್ದ ಅಮೃತಮಥನದ ಸಮಯ. ಆವಾಗ ಇಂದ್ರನ ಮಗ ಜಯಂತ ಕಾಗೆಯ ರೂಪದಲ್ಲಿ ಆ ಕುಂಭವನ್ನು ತಗೊಂಡು ಹೋದ ರಾಕ್ಷಸರಿಂದ ರಕ್ಷಣೆ ಮಾಡೋಕ್ಕೆ. ಅದರ ಹನಿ ನಾಲ್ಕು ಜಾಗದಲ್ಲಿ ಬಿತ್ತು, ಅದರಲ್ಲಿ ಒಂದು ಪ್ರಯಾಗ ಸಮೇತ. ಹಾಗಾಗಿ ಈ ಹನ್ನೆರಡು ವರ್ಷಕ್ಕೆ ನಡೆಯುವುದನ್ನು ಮಹಾಕುಂಭ ಅಂತ ಏನು ಹೇಳ್ತಾರೆ ಕುಂಭಮೇಳದಲ್ಲಿ. ಸೂರ್ಯ ಹನ್ನೆರಡು ರಾಶಿಯು ಪ್ರವೇಶ ಮಾಡಿರ್ತಾನೆ, ಅವನ ಕಿರಣಗಳು. ಸೂರ್ಯನಲ್ಲಿ ಏಳು ಕಿರಣ ಇದೆ. ಸೂರ್ಯ ಅನ್ನೋದು ವೈಟ್ ಲೈಟ್, ನಾಲೆಡ್ಜು. ಅದು ಪ್ರಿಸಮಿನ ಮೂಲಕ, ಸೃಷ್ಟಿಯನ್ನು ಪ್ರಿಸಮಿನ ಮೂಲಕ ಪ್ರವೇಶ ಆದಾಗ ಅದು ಕಾಮನೆಗಳಾಗ್ತದೆ. ಅದೇ ರೈನ್ಬೋ, ಅದಕ್ಕೆ ಕಾಮನ ಬಿಲ್ಲು ಅಂತಾರೆ. ಅದನ್ನು ನೀವು ಸಪ್ತ ಚಕ್ರಗಳಂತಲೂ ತಗೊಳ್ಬೋದು. It is not pure light. Virya ಬಿಳಿ ಬಣ್ಣ. ಈ ಬಿಳಿ ಒಂದೊಂದನ್ನು ಪ್ರವೇಶ ಮಾಡ್ತಾ ಸಪ್ತಚಕ್ರಗಳ ಬಣ್ಣ ಬದಲಾಗ್ತಾ ಹೋಗ್ತದೆ. ಇದನ್ನು ನೀವು ಸಪ್ತದ್ವಾರ ತಿರುಪತಿಯದ್ದು ತಗೊಳ್ಬೋದು, ಸಪ್ತಸ್ವರ ಕೊಳಲಲ್ಲಿರೋ ಬಿಂದುವಾಗೂ ತಗೊಳ್ಬೋದು. ಇದಿರಲಿ. ಸೊ ಒಂದು ಕುಂಭಮೇಳದಲ್ಲಿ ಒಂದು ಕಾನ್ಸೆಪ್ಟ್. ಇನ್ನು ಗರುಡ ತನ್ನ ತಾಯಿಯನ್ನು ಬಿಡುಗಡೆ ಮಾಡಲಿಕ್ಕೆ ಅಮೃತ ಕುಂಭವನ್ನು ಹೊತ್ತು ತಂದು ಸರ್ಪಗಳ ತಾಯಿ ದಿತಿಗೆ ಕೊಟ್ಟು ವಾಪಸ್ ತಗೊಂಡು ಹೋಗ್ತಾ ಹನಿ ಬಿತ್ತು ಈ ನಾಲ್ಕು ಜಾಗದಲ್ಲಿ ಅಮೃತ ಬಿಂದುಗಳು ಅಂತ ಒಂದು ಕತೆ ಇದೆ. ಒಟ್ಟಿನಲ್ಲಿ ಅಮೃತ ಬಿದ್ದ ಜಾಗ. ಕಾಮನ್ ಫ್ಯಾಕ್ಟ್ರಿ ಯಾವುದು? ಕತೆ ಏನಾರಿರಲಿ, ಅಮೃತ ಬಿಂದು ಬಿದ್ದ ಜಾಗ ಆಯಿತು. ಈಗ ಆ ಕುಂಭ, ಈ ಸೂರ್ಯ ಹನ್ನೆರಡು ರಾಶಿಯನ್ನು ಹನ್ನೆರಡು ಸಲ ಪ್ರವೇಶ ಮಾಡುವ ಆ ಮಹಾಕುಂಭದ ನೀರಲ್ಲಿ ಸ್ನಾನ ಮಾಡಿದಾಗ ಅಮೃತದಲ್ಲಿ ಸ್ನಾನ ಮಾಡಿದ್ದು ಫೀಲ್ ಇರುತ್ತೆ. ಇದು ನಾವು ಸಣ್ಣ ಪರೀಕ್ಷೆ ಮಾಡಿ ನೋಡ್ತು. ಮೊನ್ನೆ ಅಲ್ಲಿಂದ ಯಾರೋ ನೀರು ತಂದು ಕೊಟ್ಟರು, ಅದರ ಟೇಸ್ಟ್ ಬೇರೆ ಇತ್ತು, ವಿಶೇಷವಾದ ಪರಿಮಳ ಇತ್ತು ಆ ನೀರಲ್ಲಿ. ನನ್ನ ಅನುಭವ, ಒಪ್ಪೋರು ಒಪ್ಪಬೋದು, ಬಿಡೋರು ಬಿಡಿ.
ನನ್ನ ಅನುಭವ. ಈಗ ಆಧ್ಯಾತ್ಮಿಕ ದೃಷ್ಟಿಗೆ ಬರ್ತೀವಿ. ಈ ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಆಗುತ್ತೆ? ದೇಹದಲ್ಲಿರೋ ಸಪ್ತಚಕ್ರಗಳು ಶುದ್ಧೀಕರಣ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ, ಮತ್ತು ದೇಹ ಪರಿಶುದ್ಧತೆ ಆಗುತ್ತೆ. ಒಂದು ರೀಸನ್. ಎರಡನೇದು, ಕುಂಭಮೇಳದಲ್ಲಿ ಈ ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಸರಸ್ವತಿ. ಆ ಗಂಗೆ ಅನ್ನೋದು ಇಚ್ಛಾ, ಯಮುನಾ ಕ್ರಿಯಾ, ಸರಸ್ವತಿ ಜ್ಞಾನ, ಗುಪ್ತಗಾಮಿನಿ. ನಮ್ಮ ಶರೀರದಲ್ಲಿ ಅದನ್ನು ಕಂಪೇರ್ ಮಾಡಿದರೆ ಬಲಗಣ್ಣು ಗಂಗೆ, ಸೂರ್ಯನಾಡಿ, ಎಡಗಣ್ಣು ಚಂದ್ರ, ಯಮುನಾ, ಮಧ್ಯಬಿಂದು ಇನ್ವಿಸಿಬಲ್ I, ಅದು ಸರಸ್ವತಿ ನದಿ ಜ್ಞಾನ, ಇಡ ಪಿಂಗಳ ಸುಷುಮ್ನ ಅಂತ. ಈ ಮಧ್ಯಬಿಂದುವನ್ನು ಅಮೃತನಾಡಿ ಅಂತ ಕರೀತಾರೆ. ಯಾವಾಗ ಮನುಷ್ಯ ತನ್ನ ವೀರ್ಯವನ್ನು ಈ ಮಟ್ಟಕ್ಕೆ ತಲುಪಿಸಿದಾಗ ಅವನ ತ್ರಿಪುಟಿ ನಾಶ ಆಗ್ತಾನೆ, ಅವನಲ್ಲಿ ಈಶ್ವರ ತತ್ವ ಜಾಗೃತ ಆಗ್ತದೆ, ಜೀವ ಈಶ್ವರ ಭಾವಕ್ಕೆ ಬರ್ತಾರೆ. ಇದು ಆಧ್ಯಾತ್ಮದ ದೃಷ್ಟಿಯ ಕುಂಭಮೇಳ. ಜ್ಞಾನಚಕ್ಷು ಓಪನ್ ಆಗ್ತದೆ ಹ್ಮ್ ಆ ಕುಂಭಮೇಳದ ಸಾಧನೆ ಟೈಮಲ್ಲಿ. ಈ ಮೂರೂ ನದಿಯು ಪಾಪವನ್ನು ತೊಳೆಯೋ ನದಿಗಳು ಅಲ್ವಾ? ಪಾಪವನ್ನು ತೊಳೆಯೋ ನದಿಗಳು ಸೂರ್ಯರಶ್ಮಿಗೆ ಬತ್ತುತ್ತವೆ. ಆ ನದಿಗಳ ಪಾಪವನ್ನು ತೊಳೆಯೋ ಕೆಲಸ ಋಷಿಗಳೆಲ್ಲ ಮಾಡ್ತಾರೆ. ಇದು ಕುಂಭಮೇಳ. ಒಬ್ಬ ಋಷಿ ತನ್ನ ಹನ್ನೆರಡು ವರ್ಷದ ತಪಸ್ಸನ್ನು, ಯಾಕಂದರೆ ವಿವೇಕಾನಂದರು ಮಠ ಕಟ್ಟಬೇಕಾದ್ರೆ ಅಲ್ಲೊಂದು ರೂಲ್ ಇತ್ತು, ಹನ್ನೆರಡು ವರ್ಷ ಅವನು ಪರಿವ್ರಾಜಕನಾಗಿ ಸುತ್ತಿ ಮತ್ತೆ ಬರಬೇಕು ಅಂತ. ಆ ಹನ್ನೆರಡು ವರ್ಷದ ತಪಸ್ಸನ್ನು ಆ ಸನ್ಯಾಸಿಗಳು ಯಾರು ತಪಸ್ಸನ್ನು ಇಟ್ಕೊಳ್ಳುವಾಗಿಲ್ಲ. ರಾಯರಿಗೆ ಹೇಗೆ ದಾನ ಮಾಡ್ತಾ ಇದ್ದಾರೆ ಮಂತ್ರಾಲಯದಲ್ಲಿ ಕೂತು ತನ್ನ ಇಡೀ ತಪೋಬಲವನ್ನು, ಅದರ ಪುಣ್ಯವನ್ನು ಬಂದ ಭಕ್ತರಿಗೆ, ಅಥವಾ ಕ್ರಿಶ್ಚಿಯನ್ ಸೈಂಟ್ಗಳು ಯಾರು ಬೇಕಾರಾಗಲಿ, ಸೂಫಿ ಸಂತರಾಗಲಿ, ಆ ತಪೋಬಲವನ್ನು ಅವತ್ತು ಅವರೊಂದು ಮುಹೂರ್ತದಲ್ಲಿ ನೀರಿಗೆ ಧಾರೆ ಎರೀತಾರೆ. ಅದಕ್ಕೆ ಶಾಹಿ ಸ್ನಾನ ಏನೋ ಹೇಳ್ತಾರೆ ಅವತ್ತು. ಆ ಧಾರೆ ಎರೆದು ಅವರು ಅದರಲ್ಲಿ ಮೂರು ಸಲ ಮುಳುಗ್ತಾರೆ. ಮೂರೂ ಶರೀರ ಇರೋದ್ರಿಂದ ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ ಶರೀರ, ಅದಕ್ಕೆ ಮೂರು ಸಲ ಮುಳುಗುದು. ಆ ಮೂರೂ ಶರೀರದ ಪುಣ್ಯವನ್ನು ಆ ನದಿಗೆ ಧಾರೆ ಎರೀತಾರೆ. ಆ ಧಾರೆ ಎರೆದು ಅಷ್ಟು ಲಕ್ಷಗಟ್ಟಲೆ ಯೋಗಿಗಳು ಧಾರೆ ಎರಿಬೇಕಾದ್ರೆ ಅದರ ಕಾಸ್ಮಿಕ್ ಪವರ್ ಎಷ್ಟಾಗಿರ್ಬೇಕು ಆ ಗಂಗೆದು. ಆ ಕಾಸ್ಮಿಕ್ ಎನರ್ಜಿಯ ನೀರಲ್ಲಿ ನಾರ್ಮಲ್ ಜನರು ಸ್ನಾನ ಮಾಡಿದಾಗ ಅದರ ಫಲ ಅವರಿಗೆ ಸಿಗ್ತದೆ. ಇದು ಕುಂಭಮೇಳದ ರಹಸ್ಯ. ಪವಿತ್ರ ನದಿ ಗಂಗೆಯನ್ನೇ ಶುದ್ಧ ಮಾಡೋದು ತಪಸ್ಸಿಂದಾನು ಒಂದು ಪ್ರಕ್ರಿಯೆ. ಇಲ್ಲಿ ಮೂರು ಕೀ ಪಾಯಿಂಟ್. ಒಂದು, ಸೂರ್ಯ ಹನ್ನೆರಡು ರಾಶಿಗಳನ್ನು ಹನ್ನೆರಡು ಸಲ ಪ್ರವೇಶ ಮಾಡಿದ ಪುಣ್ಯ. ಇನ್ನೊಂದು, ಗರುಡ ಅಥವಾ ಇದನ್ನು ಇಂದ್ರನ ಮಗನ ಅಮೃತ ಬಿಂದು ಬಿದ್ದ ಕಾರಣ, ಇನ್ನೊಂದು ಮೂರು ನದಿಗಳು ಸಂಗಮ ಆಗೋ ಜಾಗ, ಆಧ್ಯಾತ್ಮ ದೃಷ್ಟಿಯಿಂದ ಅಮೃತೋತ್ಪತ್ತಿ ಆಗೋ ಜಾಗ. ಯಾಕೆ ನಮ್ಮಲ್ಲಿ ಇಲ್ಲಿ ಶಾಸ್ತ್ರದಲ್ಲಿ ಈ ನೇತ್ರವನ್ನ ನಿಬಿ ಏನು ಹೇಳ್ತೀವಿ, ಸುಷುಮ್ನಾ ನಾಡಿಯ ನೇತ್ರವನ್ನ ರುದ್ರನೇತ್ರ ಅಂತೀವಿ ಅಥವಾ ರುದ್ರಗ್ರಂಥಿ ಅಂತೀವಿ. ಅದರ ಹಿಂಬದಿಯೇ ಪೀನಲ್ ಗ್ಲ್ಯಾಂಡ್ ಇದೆ, ಅಲ್ಲಿ ಅಮೃತೋತ್ಪತ್ತಿ ಆಗುತ್ತೆ. ಹಾಗಾಗಿ ಈ ಮೂರು ಪಾಯಿಂಟ್ ಇಲ್ಲಿ ಜಾಯಿನ್ ಆದಾಗ ವೀರ್ಯ ಅಮೃತ ಆಗಿ ಬ್ಲೂ ಕಲರ್ ಆಗಿ ಕನ್ವರ್ಟ್ ಆಗಿ ಮುಖದಲ್ಲಿ ತೇಜಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಇದು ಪೀನಲ್ ಗ್ಲ್ಯಾಂಡ್ ಅಂತ ಹೇಳಿ ಇಲ್ಲಿ ಅಮೃತ ಉತ್ಪತ್ತಿ ಆಗುತ್ತೆ. ಇದು ದೇಹದಲ್ಲಿರೋ ಕುಂಭಮೇಳ. ಇದು ಒಬ್ಬ ಯೋಗಿಗೆ ಜೀವನದಲ್ಲಿ ಒಂದ್ಸಲಿ ಆಗ್ತದೆ ಸಾಧನೆ ಮಾಡಿದ್ರೆ. ಅದು ಆ ಸಾಧನೆ ಮಾಡ್ಲಿಕ್ಕಾಗ್ದಿದ್ದ ಲೌಕಿಕದವ್ರು ಏನ್ ಮಾಡ್ತಾರೆ, ಈ ಕುಂಭಮೇಳದಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಒಬ್ಬ ಮನುಷ್ಯನ ಶರೀರದಲ್ಲಿ ಸಾಧಕನಿಗೆ ಜೀವನದಲ್ಲೊಂದು ಕುಂಭಮೇಳ ಆಗ್ತದೆ. ಸೂರ್ಯನಾಡಿಯಲ್ಲಿರುವ ಗಂಗೆ, ಚಂದ್ರನಾಡಿಯಲ್ಲಿರೋ ಯಮುನಾ, ಜ್ಞಾನನಾಡಿಯಲ್ಲಿರೋ ಸರಸ್ವತಿ, ಮೂರೂ ಜನ ಇಲ್ಲಿ ಸೇರಿದಾಗ ದೇಹದಲ್ಲಿರೋ ವೀರ್ಯ ತೇಜೋರೂಪಿಯಾಗಿ ಇಲ್ಲಿ ಕನ್ವರ್ಟ್ ಆಗಿ ರುದ್ರಗ್ರಂಥಿಯನ್ನು ಸೇರಿದಾಗ, ರುದ್ರ ಅಂದರೆ ರುದಂ ಧ್ರಾವಯತಿ ಇತಿ ರುದ್ರಃ, ಅಂದರೆ ಪಾಪವನ್ನು ಕಳೆಯುವವನು ರುದ್ರ. ಆಜ್ಞಾಚಕ್ರ ಸೇರಿದಾಗ ಹಿಂದ್ಗಡೆ ಬ್ಲೂಯಿಶ್ ಆದ ಅಮೃತೋತ್ಪತ್ತಿ ಆಗುತ್ತೆ. ಇದನ್ನೇ ಎಷ್ಟೋ ಯೋಗಿಗಳು ನಾಲಿಗೆಯನ್ನು ಉಲ್ಟೆ ಮಾಡಿ ಕೇಚರಿ ಮುದ್ರೆಯಲ್ಲಿ ಕೂತು ಆ ಅಮೃತವನ್ನು ಸವಿತಾರೆ. ಹಾಗೆ ಸೌದವರು ಯಾರು? ಸಿದ್ಧಗಂಗಾ ಶ್ರೀಗಳಿದ್ದಾರೆ ಕರ್ನಾಟಕದಲ್ಲಿ, ಮಾಣಿಕೇಶ್ವರಿ ಇದ್ದಾಳೆ, ಅವರಿಗೆ ಸಿದ್ದಪ್ಪಾಜಿ ಇದ್ದಾರೆ ತುಮಕೂರ ಹತ್ರ. ಹೀಗೆ ಕಣ್ಣಿಗೆ ಕಂಡವ್ರು ನಮ್ಮ ಕಾಲಘಟ್ಟದಲ್ಲಿ. ಅಂಥವರಿಗೆ ಹಸಿವು, ನಿದ್ರೆ, ಪ್ರಾಪಂಚಿಕ ಅಮೃತವನ್ನು ಕುಡ್ದವನಿಗೆ ಮೃತ್ಯುವಿನ ಯಾವ ಸಿಂಪ್ಟಮ್ಸ್ಗಳು ಕಾಣಲ್ಲ. ಬೆವರುದಾಗ್ಲಿ, ಸ್ವೆಟ್ ಆಗೋದಾಗ್ಲಿ, ಸುಸ್ತಾಗೋದಾಗ್ಲಿ, ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ. ಹ್ಞೂ ಇದು ಸಾಧಕನಿಗೆ ಜೀವಮಾನದಲ್ಲಿ ಆಗುವ ಒಂದು ಕುಂಭಮೇಳ. ಹಾಗಾಗಿ ಸಾಧನೆಯಲ್ಲೂ ಹನ್ನೆರಡು ವರ್ಷ ಅಂತ ಹೇಳ್ತಾರೆ. ಒಬ್ಬ ತಪಸ್ಸಿಗೆ ಕೂತ್ರೆ ಹನ್ನೆರಡು ವರ್ಷ ತಪಸ್ಸು ಮಾಡಬೇಕು. ಜೀಸಸ್ ಮಾಡಿದ್ದ ಹನ್ನೆರಡು, ಕೃಷ್ಣ ಮಾಡಿದ್ದ, ಕೃಷ್ಣ ತಪಸ್ಸು ಪ್ರಪಂಚಕ್ಕೋಸ್ಕರ ಮಾಡಿದ್ದ. ಗಾಣಗಾಪುರದಲ್ಲಿ ದತ್ತಾತ್ರೇಯರು ಮಾಡಿದ್ರು ಔದಂಬರ ಕ್ಷೇತ್ರದಲ್ಲಿ ಹದಿನಾರು ವರ್ಷ ತಪಸ್ಸು ಮಾಡಿದ್ರು ಷೋಡಶ ಕಲೆಗಳಿಗೋಸ್ಕರ. ಸೊ ಇದು ಕುಂಭ. ಹ್ಮ್ ಈ ಕುಂಭಮೇಳದ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ ಸಾಧಕರಿಗೆ ಇಂಥ ಅನುಭವಗಳು ಆಗ್ತದೆ. ಯಾಕೆ ಅಲ್ಲಿ ಮ್ಯಾಸಿವ್ ಆಗಿ ಕಾಸ್ಮಿಕ್ ಸೇರ್ಕೊಂಡಿರುತ್ತೆ ಅಲ್ವಾ? ಪೀಠಾಧಿಪತಿಗಳು ಸ್ನಾನ ಮಾಡಿರ್ತಾರೆ, ಅವರ ಅನುಷ್ಠಾನ ಹೋಗ್ತದೆ ಅಲ್ಲಿಗೆ. ಜೊತೆಗೆ ಅಘೋರಿಗಳ ಅನುಷ್ಠಾನ ಸೇರಿಕೊಳ್ಳುತ್ತೆ, ಶೈವ ಧರ್ಮದ ಅನುಷ್ಠಾನ, ಶಾಕ್ತ ಧರ್ಮದ ಅನುಷ್ಠಾನ, ತಂತ್ರ ಮಾರ್ಗದ ಅನುಷ್ಠಾನ, ವೈಷ್ಣವಿ ಅನುಷ್ಠಾನ, ಶೈವ ಅನುಷ್ಠಾನ, ಗಾಣಪತ್ಯ ಅನುಷ್ಠಾನ, ಅಗ್ನಿ ಉಪಾಸಕರ ಅನುಷ್ಠಾನ ಎಲ್ಲರೂ ಸೇರ್ತಾರೆ ಅದರಲ್ಲಿ.
ಎಲ್ಲ ಅವರವರ ಪಂಥಗಳು ಬೇರೆ ಆದರೂ ಒಂದು ಸತ್ಯ ತಪಸ್ಸು ಅನ್ನೋದು ಕಾಮನ್ ಫ್ಯಾಕ್ಟರ್ ಎಲ್ಲರೊಳಗೆ. ಆ ತಪಸ್ಸೆಲ್ಲ ಸಾಮೂಹಿಕವಾಗಿ ಸೇರುವ ಹನ್ನೆರಡು ವರ್ಷಕ್ಕೊಮ್ಮೆ ಸೇರುವ ಜಾಗ ಈ ಕುಂಭಮೇಳಗಳು. ಆ ಕುಂಭಮೇಳ ಯಾಕೆ ಅದುವೆಲ್ಲ ಪವಿತ್ರ ಕುಂಭಗಳು ಅಂತ ಜ್ಞಾನಿಗಳು ಅಂತ. ಆ ಪವಿತ್ರ ಕುಂಭಗಳು ಬಂದು ಸ್ನಾನ ಮಾಡಿದಾಗ ತಪಸ್ಸು ಅಮೃತ ನೀರಲ್ಲಿ ಸೇರಿರುತ್ತೆ. ಅಪವಿತ್ರ ಕುಂಭಗಳು ಯಾರು? ಸಂಸಾರಿಗಳು, ಸಂಕುಚಿತ ಮನೋಭಾವನೆಯವರು. ನಾನು ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ಮಾತ್ರ ಒಳ್ಳೇದಾಗಲಿ, ಅವರೆಲ್ಲ ಹೋಗಿ ಕೇಳೋದು ಅದನ್ನೇ, ಕುಂಭಮೇಳದಲ್ಲಿ ಕೇಳೋದು ಅದನ್ನೇ. ಆದರೆ ಸಾಧು ಸನ್ಯಾಸಿಗಳು ಜಗತ್ತಿಗೆ ಒಳ್ಳೇದಾಗಲಿ ಅಂತ ಕೇಳ್ತಾರೆ. ಅದು ಬ್ರಾಡ್, ಪರಮಾತ್ಮ, ಪರಮ ಆತ್ಮ ದೊಡ್ಡಾಗಿದ್ದಾರೆ. ಚಿಂತನೆಗಳಿಂದ ಅವರು ದೊಡ್ಡಾಗಿದ್ದಾರೆ, ತಪಸ್ಸಿಂದ ದೊಡ್ಡವರು, ಚಿಂತನೆಗಳಿಂದ ದೊಡ್ಡವರು, ತ್ಯಾಗದಿಂದಲೂ ದೊಡ್ಡವರು, ತಪಸ್ಸನ್ನೇ ದಾನ ಮಾಡ್ತಿದ್ದಾರೆ. ಅಂಥ ಕುಂಭಗಳಲ್ಲಿ ಸ್ನಾನ ಮಾಡಿ, ಶರೀ ಕುಂಭ ಅಂದರೆ ಶರೀರ, ಸ್ನಾನ ಮಾಡಿ ತಮ್ಮ ಎಲ್ಲ ತಪಸ್ಸು, ತ್ಯಾಗ, ಅನುಷ್ಠಾನ ಎಲ್ಲವೂ ಆ ನದಿಗೆ ಧಾರೆ ಎರಿತಾರೆ ಏಕಕಾಲದಲ್ಲಿ. ಆ ಧಾರೆ ಎರೆದಾಗ ಸಣ್ಣ ಸಂಕುಚಿತ ಮನೋಭಾವನೆ ಅವರು ಹೋಗಿ ಸ್ನಾನ ಮಾಡ್ತಾರಲ್ಲ, ಅವ್ರಿಗೆ ಅದರ ಪುಣ್ಯ ಸಿಗುತ್ತೆ. ಒಂದು ಸಣ್ಣ ಎಕ್ಸಾಂಪಲ್, ಗೋವು ಅನ್ನೋದು ಕುಂಭಮೇಳ ಅಂದ್ಕೊಳ್ಳು, ಅವಳ ಅಮೃತ ಹಾಲು, ಹ್ಮ್ ಅವಳು ನಿಸ್ವಾರ್ಥವಾಗಿ ಎಲ್ಲರಿಗೂ ಧಾರೆ ಎರಿತಾಳೆ. ಜಗತ್ತಲ್ಲಿರೋ ಶಿವನಿ ದೇವರಿಗೂ ಹಾಲು ಕೊಡೋವಳವಳೆ, ಮನುಷ್ಯರಿಗೆ ಹಾಲು ಕೊಡೋವಳವಳೆ. ಹಾಗಾಗಿ ಪವಿತ್ರವಾದ ಕುಂಭ ಯಾರು? ಹಸು. ಆ ಪವಿತ್ರ ಕುಂಭವನ್ನು ಸೇವೆ ಮಾಡಿದರೂ ಕುಂಭಮೇಳವೇ. ಗೋವಿನ ಕಾಲು, ಶಾಸ್ತ್ರ ಹೇಳುತ್ತೆ, ಗೋವಿನ ಕಾಲು ತೊಳೆದ ನೀರು, ತಾಯಿಯ ಕಾಲು ತೊಳೆದ ನೀರು, ಜ್ಞಾನಿಯ ಕಾಲು ತೊಳೆದ ನೀರು, ಔದಂಬರ ಅಶ್ವತ್ಥ ಚಾಣೂರ ಪುಣ್ಯ ವೃಕ್ಷಗಳಿಗೆ ಬಿದ್ದ ನೀರು, ಆ ನೀರಲ್ಲಿ ಸ್ನಾನ ಮಾಡಿದರೂ ಅದು ಕುಂಭಮೇಳವೇ. ರುದ್ರಾಭಿಷೇಕದ ನೀರು ನೋಡಿ, ಮೃತ್ಯುಬಾಧೆ ಇದ್ದಾಗ ಆ ಅವಭೃತ ಸ್ನಾನದಲ್ಲಿ ಏನು ಮಾಡ್ತಾರೆ? ಎಲ್ಲ ಕುಂಭ ಇಟ್ಟಿರ್ತಾರೆ. ಸುದರ್ಶನ ಅನುಷ್ಠಾನ ಮಾಡಿದ್ದು ಕುಂಭ, ಮೃತ್ಯುಂಜಯ ಜಪ ಮಾಡಿದ ಕುಂಭ, ಎಲ್ಲವನ್ನು ಈ ಅರವತ್ತು ವರ್ಷದ ಶಾಂತಿ ಮಾಡ್ತಾ ಅವ್ರ ತಲೆ ಮೇಲೆ ಹಾಕ್ತಾರೆ. ಹ್ಮ್ ಹಾಗೆ ಎಲ್ಲ ವೆರೈಟಿಯ ತಪಸ್ಸು ನಿಮಗೆ ಏಕಕಾಲದಲ್ಲಿ ಕುಂಭಮೇಳದಲ್ಲಿ ಸಿಗ್ತದೆ. ಇದು ಅದರ ಕಾನ್ಸೆಪ್ಟ್. ಇನ್ನೊಂದು ಕ್ವಶನ್ ಇದೆ ಅಲ್ಲಿ, ಅವ್ರು ಹಂಗೆ ಬಂದರು ಹಿಂಗೆ ಬಂದರು ಅಂತ, ಅದು ಅವರವರ ಇಷ್ಟ. ಕುಂಭದೊಳಗಿರೋ ಜಲ ತೀರ್ಥ ಆಗಬೇಕು. ಜ್ಞಾನಿಗಳು ತಪಸ್ ಮಾಡಿ ಅದನ್ನು ತೀರ್ಥ ಮಾಡಿರ್ತಾರೆ. ಸಂಸಾರಿಗಳು ತಕ್ಕ ಮಟ್ಟಿಗೆ ಧರ್ಮದಿಂದ ತಕ್ಕ ಮಟ್ಟಿಗೆ ಪುಣ್ಯ ಸಂಪಾದಿಸಿರ್ತಾರೆ. ಆದರೆ ಈ ಸಂಸಾರಿಗಳಲ್ಲೂ ಸನ್ಯಾಸಿಗಳಲ್ಲೂ ಸಾಧಕರನ್ನು ಕಂಪೇರ್ ಮಾಡಿದರೆ, ಶರೀರ ಕುಂಭವನ್ನು ಕಂಪೇರ್ ಮಾಡಿದರೆ, ಯಾರ ಶರೀರ ಅತಿ ಪವಿತ್ರ? ಸಾಧಕನ ಶರೀರ ಪವಿತ್ರ.